ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಒಂದು ಬ್ಲೌಸ್ಗೆ ಹಾಗೆ ನಾನೇ ಸಿಂಪಲ್ಲಾಗಿ design ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸ್ವಲ್ಪ ಅರ್ಜೆಂಟಲ್ಲಿ ಒಂದು ಫಂಕ್ಷನ್ ಇತ್ತು ಅಂತ ಒಂದು ಬ್ಲೌಸ್ ಬೇಕಾಗಿತ್ತು. ಬಟ್ ಅದನ್ನು ಔಟ್ಸೈಡಿಗೆ ಕೊಟ್ಟರೆ ಅವರು design ಹಾಕಿ ಕೊಡಲಿಕ್ಕೆ ತುಂಬ ದಿನ ತೊಗೊತಾರೆ. ಅದಕ್ಕೋಸ್ಕರ ನಾನು ಹಿಂದಿನ ದಿನ ಹೋಗಿ, <laughs> ಅದು ನಾಳೆ ಫಂಕ್ಷನ್ ಅಂದರೆ ಇವತ್ತು ಹೋಗ್ಬಿಟ್ಟು ಬೆಳಗ್ಗೆ ರೆಡಿಮೇಡು ಒಂದು ಬ್ಲೌಸ್ನ ತೊಗೊಂಡು, ಸೇಮ್ ಕಲರ್ ಇರೋದನ್ನು ರೆಡಿಮೇಡು ಬ್ಲೌಸ್ನ ತೊಗೊಬಂದೆ. ಆದರೆ ಅದರಲ್ಲಿ ಆಲ್ರೆಡಿ design ಇರೋದು ಸಿಕ್ಕಲಿಲ್ಲ ಆ ಸೇಮ್ ಕಲರಲ್ಲಿ. ನಾನು ವರ್ಕ್ ಇರೋದು design ಇರೋದನ್ನೇ ತೊಗೊಳ್ಳೋಣ ಅಂತ ಹೋಗಿದ್ದೆ. ಬಟ್ ಅದು ಆ ಕಲ್ಲರಲ್ಲಿ ಸೈಜಲ್ಲಿ ಅದು design ಇರೋದು ಸಿಗಲಿಲ್ಲ. ಅದಕ್ಕೋಸ್ಕರನೇ ಪ್ಲೇನೇ ತೊಗೊಂಡು ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ಲೇನ್ನೇ ತೊಗೊಂಡು ಬಂದೆ. ಇದನ್ನು ಇಲ್ಲೇ ಫ್ಯಾಬ್ರಿಕು ಶಾಪಲ್ಲಿ ಸಿಗುತ್ತಲ್ಲ, ಅಲ್ಲಿ ತುಂಬ ವೆರೈಟಿ ಸಿಗುತ್ತೆ. ಬಟ್ ಏನು ಅವತ್ತು ನನಗೆ ಸಿಗಲಿಲ್ಲ ಅಷ್ಟೆ. ತೊಗೊಂಡು ಬಂದು ಅರ್ಜೆಂಟ್ ಅದು ಬೆಳಗ್ಗೆ ಹೋಗಿ ತೊಗೊಬಂದು, ಈ ಬೀಡ್ಸ್ ಎಲ್ಲ ನನ್ನ ಹತ್ರ ಸ್ಟೋನು ಬೀಡ್ಸ್ ಎಲ್ಲ ಮುಂಚೆನೇ ಇತ್ತು. ಅಂದರೆ ನಾನು ಒಂದು ಸ್ಯಾರಿಗೆ design ಮಾಡ್ಕೊಂಡಿದ್ದೆ, ಆವಾಗ ಸ್ವಲ್ಪ ಐಟಮ್ಸ್ ತೊಗೊಬಂದಿದ್ದೆ ಅದ್ರ ಜೊತೆಗೆ. ಹಾಗಾಗಿ ಅದು ಮುಂಚೆನೇ ಇತ್ತು, ಇದಕ್ಕೋಸ್ಕರ ಏನು ತೊಗೊಂಬರಲಿಲ್ಲ. ಆಮೇಲೆ ಒಂದು ಬ್ಯಾಂಗಲ್ಸು ರೆಡಿ ಬಳೆಗಳಿಗೆ ಈ ಥರ ಥ್ರೆಡ್ಡಲ್ಲಿ design ಮಾಡ್ಕೊಂಡಿದ್ದೆ, ಮ್ಯಾಚಿಂಗ್ ಬೇಕಾಗಿತ್ತು ಅಂತ. ಅಂದರೆ ಗಾಜಿನ ಬಳೆ ಅಥವಾ ಮೆಟಲ್ ಬಳೆನ ಸೇರಿಸ್ಬಿಟ್ಟು ಅದಕ್ಕೆ ಈ ಸಿಲ್ಕ್ ಥ್ರೆಡನ್ನು ಸುತ್ತಬಿಟ್ಟು ಅದ್ರ ಮೇಲ್ಗಡೆ ಅದು ಬೀಡ್ಸ್ ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ತೊಗೊಬಂದಿದ್ದೆ ಆವಾಗ. ಅದು ಹಾಗೆ ಇತ್ತು. ಅದನ್ನು ಇದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೆ, ಯಾವ್ದ್ಯಾವುದು ಸೆಟ್ ಆಗುತ್ತೆ, ಯಾವುದೆಲ್ಲ ಯೂಸ್ ಮಾಡ್ಕೊಳ್ಳೋಣ ಅಂತ ನೋಡ್ತಾಯಿದ್ದೆ. ಆಲ್ರೆಡಿ design ಇರೋದು ಸಿಕ್ಕಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ತುಂಬ ಟೈಮ್ ಸೇವ್ ಆಗ್ತಾಯಿತ್ತು. ಬಟ್ ಎಮರ್ಜೆನ್ಸಿ ಅರ್ಜೆಂಟಲ್ಲಿ ಹೋಗೋದು ಅಂತ ಡಿಸೈಡ್ ಆಯಿತು. ಹಂಗಾಗಿ ಅರ್ಜೆಂಟಲ್ಲಿ ಆ ಸ್ಯಾರಿ plane blouse ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂದ್ಕೊಂಡು design ಹುಡ್ಕೊಂಡು ಹೋದೆ, ಬಟ್ ಸಿಗಲಿಲ್ಲ ಅಲ್ವ. ಹಂಗಾಗಿ ಪ್ಲೇನ್ ತೊಗೊಬಂದು ನಿಜವಾಗ್ಲೂ ಒಂದು ದಿನದಲ್ಲಿ ಹಾಕಿದ್ದೀನಿ. ಅಂದರೆ ಅಷ್ಟೊಂದು ಚೆನ್ನಾಗಿ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ನಾವೊಂದು ಟ್ರೈ ಮಾಡ್ತೀವಲ್ವ, ಆ ಒಂದು ಟ್ರೈ ಮಾಡ್ಬೇಕು, ಏನಾರ ಹೋಗಲಿ, ಅದು ಹೇಗೆ ಬರುತ್ತೆ ಏನೋ ನೋಡೋಣ ಅಂತ ಟ್ರೈ ಮಾಡಿದೆ. ಬಟ್ ಸ್ಟ್ರೈಟಾಗಿ ಬರಲ್ಲ, ಬಟ್ ಹಾಕ್ಕೊಂಡ್ಮೇಲೆ ಅಂಥ ಏನು ಇದಾಗೇನು ಕಾಣಿಸಲ್ಲ, ಚೆನ್ನಾಗೇ ಬಂತು ಫೈನಲ್ ಲುಕ್ಕು. ಅಂದರೆ ಫುಲ್ಲು ರಾತ್ರಿ 1 ಗಂಟೆವರೆಗೂ ಮಾಡಿದ್ದೆ. ಅಂದರೆ ಅದೊಂದನ್ನೇ ಇಟ್ಕೊಂಡು ಕೂರಲಿಲ್ಲ, ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ಕೂಡ ರಾತ್ರಿ 1 ಗಂಟೆವರೆಗೂ ಹಾಕ್ಬಿಟ್ಟು ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಫೈನಲಾಗಿ ಬ್ಲೌಸ್ನ ಹಾಕ್ಕೊಂಡು ಹೋದೆ. ಅಂದರೆ ಇದನ್ನು ಬೀಡ್ಸನ್ನ, ಗೋಲ್ಡನ್ ಬೀಡ್ಸ್ನ ಜಸ್ಟು ಸರ ಬರುತ್ತಲ್ವ, ಅದನ್ನು ತೊಗೊಬಂದು ಜಸ್ಟ್ ಗಮ್ಮ ಅಂಟಿಸಿದ್ರು ಕೂಡ ಆಗುತ್ತೆ. ಬಟ್ ನಾನು ಗಮ್ಮ ಅಂಟಿಸಿದ್ರೆ ಅದು ಇರೋದಿಲ್ಲ ಅಂದ್ಕೊಂಡು ನಾನು ನೀಡಲ್ ಸೂಜಿನಲ್ಲಿ ನಾನೇ ಹಾಕಿ ಇದು ಮಾಡಿದೆ.
ಏನ್ ಮಾಡ್ಬೇಕು? ಇಟ್ಕೊ ನೀನು, ನಾನು ಹೇಳ್ತೀನಿ ಆಮೇಲೆ. ಇಟ್ಕೊ ಇದನ್ನು. ನೀನೇ ಆನ್ ಮಾಡು.
ಆಗ ಮಾಡೋದ್ರಿಂದ ಅದು ನಾನು ತುಂಬ ಚೆನ್ನಾಗಿ ಕೂರುತ್ತೆ, ಯಾವುದೇ ಕಾರಣಕ್ಕೂ ಅದು ಗಮ್ ಬಿಟ್ಕೊಳ್ಳೋದಾಗಲಿ ಇದಾಗೋದಾಗಲಿ ಆಗೋದಿಲ್ಲ.
ನಾನು ಎತ್ತಾಕ್ತೀನಿ.
ಈ ಗಮ್ಮ ಅಂಟಿಸಿದ್ರೆ ಆಗುತ್ತಲ್ವ, ಆ ಥರ ಏನೂ ಆಗೋದಿಲ್ಲ ಅಂತ ನಾನು ಆ ಉದ್ದೇಶದಿಂದ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ನೋಡೋಣ ಅಂತ ಈ ಥರ ಮಣಿಗಳನ್ನ ನಾರ್ಮಲ್ ಸೂಜಿನಲ್ಲೇ ಹಾಕಿಬಿಟ್ಟು ಮಾಡಿದೆ.
ಆನ್ ಆಗಿದೆ ಆಲ್ರೆಡಿ.
ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಹಳಬ್ರು ಕೂಡ ಯಾರಾದರೂ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ದೇ ಸುಮ್ಮನೆ ಜಸ್ಟ್ ವಿಡಿಯೋ ನೋಡ್ತಾಯಿದ್ರೆ ನೀವು ಕೂಡ ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ.
ಆ್ಯಕ್ಚುಲಿ ಇದಕ್ಕೆ ರಿಂಗ್ ಬರುತ್ತಲ್ಲ, ಎಂಬ್ರಾಯ್ಡ್ರಿ ಮಾಡೋ ಅಂಥದ್ದು ರಿಂಗ್ ಬರುತ್ತಲ್ವ, ಅದನ್ನು ರಿಂಗ್ ಹಾಕ್ಕೊಂಡು ಮಾಡಿದ್ರೆ ತುಂಬಾ ನೀಟಾಗಿ ಚೆನ್ನಾಗಿ ಬರುತ್ತೆ. ಬಟ್ ಅದು ಕೂಡ ಇರಲಿಲ್ಲ, ಹಂಗಾಗಿ ಹಾಗೇ ಮಾಡಿದೆ. ಮೋಸ್ಟ್ಲಿ ರಿಂಗ್ ಹಾಕ್ಕೊಂಡು ಮಾಡಿದ್ರೆ ಅದು ಸ್ಟ್ರೈಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೆಟ್ಟಿಗೆ ಏನೋ ಸೇವೆ ಮಾಡ್ತೇವೆ ಇರ್ತಾವಲ್ಲ, ನಂಗೆ ಒಂದು ಮಾಡ್ಕೊಂತವ್ರು. ನನಗೆ ಇಷ್ಟ ಆದ ಒಂದು ಎರಡು ಮೂರು ಏನಾರು ಸೇವೆ ಮಾಡ್ಕೊಂಡಿದ್ರೆ ಸಾರು ಮಾಡೋದು ಇಂಥದ್ದನ್ನು ಸೇವೆ ಮಾಡ್ಕೊಂಡಿದ್ದೆ, ಒಂದೂ ಇಲ್ಲ.
ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್. ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಹಿರಿಯರು ಎಲ್ಲರೂ ಬಳಸ್ತಿದ್ದಂತಹ ಒಂದು ಸಾಂಪ್ರದಾಯಿಕ ಮನೆಮದ್ದುವನ್ನ ಇವತ್ತು ತೋರಿಸ್ಕೊಡತ್ತೇನೆ. ಇದು ಎಷ್ಟು ಹೆಲ್ದಿ ಐತಲ್ಲ, ಇದರಿಂದ ರೋಗ ಕಾಣತ್ತೆ, ಹಂಗ ಮಂಡಿ ನೋವು, ಕೀಲು ನೋವು, ಆಮೇಲೆ ಬೆನ್ನು ನೋವು, ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಇದು ರಾಮಬಾಣ ಅಂತ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನೋಡಕ್ರೆ ನಾನು ಮೊದಲ ನಮ್ಮ ಚಾನಲ್.
ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ಒಂದು ವಿಡಿಯೋ ಮೂಲಕ ನಾವು ನಿಮಗೆ ನಿಮ್ಮ ಮನೆಗಳಲ್ಲೇ ತಟ್ಟೆ ಇಡ್ಲಿ ಯಾವ ರೀತಿ ಮಾಡೋದು, ಅದು ಸಾಧಾರಣವಾದ ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿನ ವಿಡಿಯೋ ಮಾಡಿದ್ವಿ. ಅದರಲ್ಲಿ ನಾವು ಮಾಡ್ತಕ್ಕಂಥ ವಿಧಾನ ಅದೊಂದು ಪ್ರಾಯೋಗಿಕವಾದಂತಹ ಒಂದು ವಿಡಿಯೋ ಆಗಿತ್ತು. ಅದಾದ ನಂತರ ಬಹಳಷ್ಟು ಜನ ಆ ಒಂದು ವಿಡಿಯೋ ನೋಡಿ ಬಹಳಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರಿ, ಖಂಡಿತವಾಗಿಯೂ ತಟ್ಟೆ ಇಡ್ಲಿ ಮಾಡ್ತಕ್ಕಂಥ ವಿಧಾನ ಹಾಗೆ ಅದಕ್ಕೆ ಬೇಕಾದಂಥ ಎಲ್ಲ ಶರ ಆಯಿತು. ಕೂಡ ನಾವು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಖಂಡಿತ ವಿಡಿಯೋನ ನೋಡಿ ಮಾಡದೆ.